ನಮಸ್ಕಾರ ಸ್ನೇಹಿತರೆ, ನಿಮ್ಮ Kannada MotoVibe ಚಾನಲ್ಗೆ ಸ್ವಾಗತ. ನಾನು ಕಾರ್ತಿಕ್. ಇವತ್ತು ನಿಮಗೆ ನಾನು ನನ್ನ ಗಾಡಿ Bajaj Pulsar one fifty ಎರಡು ವರ್ಷಗಳ ಬೈಕ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಮತ್ತು ಏನೇನೆಲ್ಲ ಆ್ಯಡ್ ಮಾಡಬೇಕಿತ್ತು, ಏನು ಇಷ್ಟ ಆಯಿತು ಅಂತ ಪ್ರತಿಯೊಂದೂ ನಿಮಗೆ Honest Review ಕೊಡ್ತೀನಿ ಬನ್ನಿ. ಸೊ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Bajaj Pulsar one fiftyನ. ಇದು ಲುಕ್ಸ್ ಈ ಥರ ಇರುತ್ತೆ. ಬೈಕ್ ತಗೊಳ್ಳೋ ಮುಂಚೆ ನಾನು ತುಂಬ ರಿಸರ್ಚ್ ಮಾಡಿದ್ದೆ. Pulsar one fifty looks, pickup, comfort ಎಲ್ಲವೂ ಸೂಪರ್ ಅನ್ನಿಸ್ತು. ಬೈಕ್ ಡೆಲಿವರಿ ಆದ ದಿನ ನನ್ನ ಲೈಫಲ್ಲಿ ಒಂದು ಸ್ಪೆಷಲ್ ಮೂಮೆಂಟ್ ಇದ್ದಂಗಿತ್ತು. ಮತ್ತು ಡಬಲ್ ಡಿಸ್ಕ್ ವೇರಿಯಂಟ್ನ ಕಾನ್ಫಿಡೆನ್ಸು, ಬ್ರೇಕಿಂಗ್ ಮಾತ್ರ ಎಲ್ಲದಕ್ಕಿಂತ ಸೇಫ್ ರೈಡ್ನ ಫೀಲಿಂಗ್ ಕೊಡ್ತು. ಇನ್ನು ಈ ಗಾಡಿಯಲ್ಲಿ ಮೈಲೇಜ್ ಬಗ್ಗೆ ಮಾತಾಡೋದಾದರೆ, ನನ್ನ ಆ್ಯಾವ್ರೇಜ್ ಮೈಲೇಜು ಸುಮಾರು ಒಂದು ನಲ್ವತ್ತೆಂಟರಿಂದ ಐವತ್ತೆರಡು ಕಿಲೋಮೀಟ್ರ್ ಪರ್ ಲೀಟ್ರ್ ಪಡೀತಾ ಇದ್ದೆ. ಸರ್ವಿಸಿಂಗ್ ಎಲ್ಲನೂ ನಾನು ಬಜಾಜ್ ಶೋರೂಮಲ್ಲೇ ಮಾಡಿಸ್ತಾ ಇದ್ದೆ. ಮತ್ತು ರೆಗ್ಯುಲರ್ ಆಯಿಲ್ ಚೇಂಜ್ ಮಾಡಿಸ್ತಾ ಇದ್ದೆ. ಬ್ರೇಕು ಬ್ರೇಕ್ ಪ್ಯಾಡ್ಸು ಚೇಂಜ್ ಮಾಡಿಸ್ತಿದ್ದೆ. ಮತ್ತು ಚೈನ್ ಲೂಬ್ರಿಕೇಷನ್ ಮಾಡಿಸ್ಕೊಂಡ್ರೆ ನಮಗೆ ಹಸಲ್ ಫ್ರೀಯಾಗಿರುತ್ತೆ. ನೆಕ್ಸ್ಟು ನಮಗೆ ಮೇಂಟೆನೆನ್ಸ್ ಕಾಸ್ಟು ತುಂಬ ಜಾಸ್ತಿ ಏನು ಇರ್ತಾ ಇರಲಿಲ್ಲ. ಅರೌಂಡ್ ಸಿಕ್ಸ್ ಹಂಡ್ರೆಡಿಂದ thousand two hundred per service ಅಷ್ಟೇ ಬರ್ತಾ ಇದ್ದಿದ್ದು. ಇದನ್ನು ಆರಾಮಾಗಿ ಯಾರು ಬೇಕಾದರೂ ಮೇಂಟೈನ್ ಮಾಡ್ಬೋದು. ಈ ಗಾಡಿನ ತುಂಬ ಸುಲಭವಾಗಿ ನೀವು ಮೇಂಟೈನ್ ಮಾಡ್ಬೋದು. ಮತ್ತು ಇದರಲ್ಲಿ ಡ್ರಾಬ್ಯಾಕ್ ಏನು ಅಂತಂದರೆ, ನೈಟ್ ರೈಡ್ಗೆ ಸ್ಟಾಕ್ ಹೆಡ್ಲೈಟು ವಿಸಿಬಿಲಿಟಿ ತುಂಬ ವೀಕ್ ಆಗಿದೆ. ರೇರ್ ಸಸ್ಪೆನ್ಷನ್ ತುಂಬ ಹಾರ್ಡ್ ಫೀಲ್ ಆಗುತ್ತೆ ಹಿಂದೆ ಕೂತಿರೋರಿಗೆ. ಗೇರ್ ಶಿಫ್ಟಿಂಗು ಅವಾಗವಾಗ ಹಾರ್ಡ್ ಫೀಲ್ ಆಗುತ್ತೆ. ಮತ್ತು ಎಸ್ಪೆಷಲಿ ಫಸ್ಟು ಮತ್ತು ಸೆಕೆಂಡ್ ಗೇರಲ್ಲಿ ಮಾತ್ರ. ಇನ್ನೊಂದು ವಿಚಾರ, ಪ್ಲಾಸ್ಟಿಕ್ ಪಾರ್ಟ್ಸ್ ಕ್ವಾಲಿಟಿ ಬಗ್ಗೆ ನನಗೆ ಕನ್ಸರ್ನ್ ಇದೆ. ಎಸ್ಪೆಷಲಿ ಸೈಡ್ ಪ್ಯಾನಲ್ಸ್ ಎಷ್ಟೋ ಸರಿ ಲೂಸ್ ಆಗುತ್ತೆ, ಮತ್ತೆ ಮತ್ತೆ ಟೈಟ್ ಮಾಡಿಸ್ಬೇಕಾಗುತ್ತೆ. ಲಾಂಗ್ ಟೈಮ್ ರಿಲಯಬಿಲಿಟಿ ಬಗ್ಗೆ ನನಗೆ ಕಂಪ್ಲೀಟ್ ಟ್ರಸ್ಟ್ ಇದೆ. ಟೈರ್ಸ್ ಕೂಡ ಡೀಸೆಂಟ್ ಗ್ರಿಪ್ ಕೊಡುತ್ತೆ, ಬಟ್ ವೆಟ್ ಸರ್ಫೇಸಲ್ಲಿ ಮಾತ್ರ ಹುಷಾರಾಗಿರ್ಬೇಕಾಗುತ್ತೆ. ಮತ್ತು ಇನ್ನೊಂದು ವಿಚಾರ, ರೀಸೇಲ್ ವಿಚಾರಕ್ಕೆ ಬಂದರೆ ಆ್ಯಾವ್ರೇಜ್ ಡೀಸೆಂಟ್ ಸೇಲ್ ಮಾಡ್ಬೋದು. ಪಲ್ಸರ್ ಬ್ರ್ಯಾಂಡ್ಗೆ ಟ್ರಸ್ಟ್ ಇದೆ. ನಾನು ರೆಕಮೆಂಡ್ ಮಾಡ್ತೀನಿ ಈ ಬೈಕ್ನ, ಎಸ್ಪೆಷಲಿ ನ್ಯೂ ರೈಡರ್ಸ್ಗೆ. ಒಟ್ಟಾರೆ ಹೇಳಬೇಕು ಅಂತಂದರೆ ಪಲ್ಸರು ನನ್ನ ರೈಡ್ಗೆ ಸಖತ್ ಎಕ್ಸ್ಪೀರಿಯನ್ಸ್ ಕೊಟ್ಟಿದೆ. ಈ ಬಜೆಟ್ ಸೆಗ್ಮೆಂಟ್ನಲ್ಲಿ ride comfort, style, power, mileage ಎಲ್ಲ ಬ್ಯಾಲೆನ್ಸ್ ಆಗಿರೋ ಪರ್ಫೆಕ್ಟ್ ಪ್ಯಾಕೇಜ್ ಅಂತಲೇ ಹೇಳ್ಬೋದು. ನಾನಂತೂ ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫೈ ಆಗಿದ್ದೀನಿ ಈ ಬೈಕಿಂದ. ಸೊ ಇದಿಷ್ಟು ನನ್ನ Honest Ownership Review. ನಿಮಗೆ Pulsar one fifty ತಗೊಳ್ಳೋ ಪ್ಲ್ಯಾನ್ ಏನಾದ್ರು ಇದ್ದರೆ ಈ ವಿಡಿಯೋ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ರೈಡಿಂಗ್ ಫ್ರೆಂಡ್ಸ್ಗೆ ಫಾರ್ವರ್ಡ್ ಮಾಡಿ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಹಾಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಇದೇ ಥರ ಚೆನ್ನಾಗಿರೋ ವೀಡಿಯೋಗಳು ಮುಂದೆ ಮುಂದೆ ಮಾಡ್ತಾ ಇರ್ತೀನಿ.